ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೀಗ ನಡೀತಾ ಇರೋದು ಜ್ಯೇಷ್ಠ ಮಾಸ, ಜೂನ್ ತಿಂಗಳು. ಈ ಜೂನ್ ತಿಂಗಳು ಈ ಗ್ರಹ ಸಂಚಾರದ ಮುಖಾಂತರ ನಾವು ನೋಡುವುದಾದರೆ ಒಂದು ವಿಭಿನ್ನವಾದ ವಿಶೇಷವಾದ ಒಂದು ಈ ಗ್ರಹದ ಮಿ ಗ್ರಹಗಳ ಮಿಲನ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮಾಸದಲ್ಲಿ ಮುಖ್ಯವಾಗಿ ಸಂಚಾರ ಆಗ್ತಾ ಇರುವಂತಹ ಗ್ರಹಗಳಾಗಿರ್ಬೋದು, ಇಂದಿನ ತಿಂಗಳಲ್ಲಿ ಅಂದರೆ ಮೇ ತಿಂಗಳಲ್ಲಿ ಆಗಿರುವಂತಹ ಗ್ರಹ ಸಂಚಾರ ಬದಲಾವಣೆ ನಾವು ನೋಡಿದ್ದೀವಿ. ಗುರುಗ್ರಹ ಸಂಚಾರ ಮಿಥುನ ರಾಶಿಗೆ, ಅದೇ ರೀತಿ ಕುಜಕೇತು ಸಂಚಾರ ಅನ್ನೋದು ಬದಲಾವಣೆಯಾಗಿ ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಮತ್ತು ಸಿಂಹ ಸಿಂಹರಾಶಿಯಲ್ಲಿ ಕುಜಕೇತುಗಳು ನೆಲೆಸಿ ಒಂದು ಹದಿನೆಂಟು ತಿಂಗಳ ಕಾಲ ಇರುತ್ತೆ. ಆದರೆ ಈಗ ಆಗಿರುವಂತಹ ಹುಣ್ಣಿಮೆಯಿಂದ ಈ ಮಾಸದಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ಗ್ರಹಗತಿಯಿಂದ ಅಂದರೆ ಗ್ರಹಗಳ ಸಂಚಾರದಿಂದ ಮಕರ ರಾಶಿಯವರಿಗೆ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಅವರ ಸ್ವಭಾವದಿಂದ ಅಂದರೆ ಅವರ ಸ್ವಭಾವದಿಂದ ಸ್ಟಾರ್ಟ್ ಮಾಡಿ ಈ ತಿಂಗಳಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ಬದಲಾವಣೆಯನ್ನು ನೋಡ್ತಾ ಇದ್ದರೆ ಇವರಿಗೆ ಸಾಡೆ ಸಾತಿ ಇತ್ತಲ್ಲ ಮತ್ತು ಸಾಡೆ ಸಾತಿ ಮುಗ್ದಿದೆ ಮೇ ಮಾರ್ಚ್ ಇಪ್ಪತ್ತೊಂಬತ್ತರಲ್ಲಿ, ಈಗ ಎಲ್ಲ ಅದ್ಭುತವಾಗಿದೆಯಾ ಅಂತ ಹೇಳಿದ್ರೆ ಈ ಗುರು ಸಂಚಾರ ಬದಲಾವಣೆಯಿಂದ ಗುರುಬಲ ಅನ್ನೋದು ಸ್ವಲ್ಪ ಕಮ್ಮಿ ಆಗಿದೆ. ಮುಖ್ಯವಾಗಿ ಮಕರ ರಾಶಿ ಅಥವಾ ಮಕರ ಲಗ್ನದಲ್ಲಿ ಗುರು ಅನ್ನೋದು ಬಲಹೀನ ಆಗ್ತಾರೆ, ಗುರುಗ್ರಹ ಅನ್ನೋದು ಬಲಹೀನವಾಗುತ್ತೆ. ಅದೇ ರೀತಿ ಈ ಮಾಸದಲ್ಲಿ ಅಂದರೆ ಏಳನೇ ತಾರೀಕಿಂದ ಆಗ್ತಾ ಇರುವಂತಹ ಕುಜ ಕೇತು ಇವರಿಬ್ಬರ ಮಿಲನ ಯುತಿ ಆಗಿರಬಹುದು ಆರಂಭವಾಗಿದೆ. ಅದೇ ರೀತಿ ಕುಜ ರಾಹು ಆ ಪರ್ಟಿಕ್ಯುಲರ್ ಕಾಂಬಿನೇಷನ್ ಆಗಿರ್ಬೋದು, ಆ ಸಪ್ತಕದಲ್ಲಿರುವಂತಹ ಕುಜ ರಾಹುಗಳಲ್ಲಾಗಿರ್ಬೋದು, ಷಷ್ಠಾಷ್ಟಕ ಸ್ಥಿತಿಯಲ್ಲಿರುವಂತಹ ಕುಜ ಶನಿ ಏಳನೇ ತಾರೀಕಿಂದ ದ್ವಾದಶ ರಾಶಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಯಾವ ಅಂದರೆ ಕುಜ ಅಂದ್ರೇ ನಮಗೆ ಗೊತ್ತಾಗ್ಬೋದು. ಯಾಕಂದರೆ ಕುಜ ನೀಡುವಂತಹ ಒಂದು ದೋಷ ಆಗಿರ್ಬೋದು, ಅವರ ಸ್ಥಾನ ಚಲನ ಆಗಿರ್ಬೋದು. ಆದ್ದರಿಂದ ಈ ಕುಜ ಮತ್ತು ಸಂಚಾರ ಬದಲಾವಣೆ ಏಳನೇ ತಾರೀಕು ಮೇಲೆ ನಡೆಯೋದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಈ ಪರ್ಟಿಕ್ಯುಲರ್ ಜೂನ್ ಮಾಸದಲ್ಲಿ ಆ್ಯಸ್ ಯೂಸ್ವಲ್ ಮೀನರಾಶಿಯಲ್ಲಿ ಬಂದಿರುವಂತಹ ಶನಿ ಅಲ್ಲಿ ಒಂದು ಎರಡೂವರೆ ವರ್ಷ ಕಾಲ ಲಗ್ನದಲ್ಲಿರ್ತಾರೆ. ಇನ್ನು ಹದಿನೆಂಟನೇ ತಾರೀಕು ಮೇ ಹದಿನೆಂಟು ತಾರೀಕು ಬಂದಿರುವ ಆಗಮ ಆಗಿರುವಂತಹ ರಾಹು ಈ ಕುಂಭರಾಶಿಯಲ್ಲಿ ಇರುತ್ತಾ, ಕೇತುಗ್ರಹವು ಸಿಂಹರಾಶಿಯಲ್ಲಿ ಇರುತ್ತಾ, ಇನ್ನು ಶುಕ್ರ ಬುಧ ಗ್ರಹಗಳು ವೃಷಭ ರಾಶಿಯಲ್ಲಿ, ಅದೇ ರೀತಿ ಕಟಕದಲ್ಲಿ ಕುಜಗ್ರಹ ಸಂಚಾರ ಅನ್ನೋದು ಅಂದರೆ ಆಲ್ಮೋಸ್ಟ್ ಮುಖ್ಯವಾಗಿರುವಂತಹ ಗ್ರಹಗಳು ಮತ್ತು ಬದಲಾವಣೆ ಅನ್ನೋದು ಆ ಗ್ರಹಗಳ ಮೇಲೆ ಕುಜನ ಪ್ರಭಾವ ಅನ್ನೋದು ಒಂದು ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಇದ್ರೂ ಬಹಳ ವಿಷಯಗಳಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳನ್ನು ನೀಡುವುದಕ್ಕೆ ಕಾರಕನಾಗ್ತೆ. ಮುಖ್ಯವಾಗಿ ಈ ಜೂನ್ ಹತ್ತು ಅಂದರೆ ನಾವು ಹುಣ್ಣಿಮೆ ನೋಡಿದ್ವಿ, ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಆದಮೇಲೆ ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನಾವು ನೋಡುವುದಾದರೆ, ಪ್ರಸ್ತುತ ನೋಡುವುದಾದರೆ ಮಕರ ರಾಶಿಯವರಿಗೆ ಆಲ್ಮೋಸ್ಟ್ ಗುರುಬಲ ಅನ್ನೋದಿಲ್ಲ. ಇನ್ನು ಕುಜಗ್ರಹವು ಅಂಗಾರಕನು ಅಷ್ಟಮ ಸ್ಥಾನದಲ್ಲಿ ಬಂದು ಕೆಲವೊಂದು ವಿಷಯಗಳಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಮುಖ್ಯವಾಗಿ. ಆದರೆ ಈ ಷಷ್ಠ ಸ್ಥಾನದಲ್ಲಿ ಆರನೇ ಮನೆ ಅಂದರೆ ರೋಗ ಋಣ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ರವಿ ಬಂದು ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿದ್ದಾರೆ. ಅದೇ ರೀತಿ ಮೂರನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮರು, ದ್ವಿತೀಯದಲ್ಲಿರುವಂತಹ ರಾಹು ಪರಮಾತ್ಮರು ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿದ್ದಾರೆ. ಪರವಾಗಿಲ್ಲ, ಬೇರೆ ಗ್ರಹಗಳು ಕೆಲವೊಂದು ನೆಗೆಟಿವ್ ರಿಸಲ್ಟ್ ಕೊಟ್ಟರು, ಗುರುಗ್ರಹ ಗುರುಗಲ ಬ ಗುರುಬಲ ಅನ್ನೋದು ಇಲ್ದಿದ್ರು ನಾವು ನಿಮಗೆ ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಎರಡನೇ ಮನೆಯಲ್ಲಿರುವಂತಹ ರಾಹು ಮತ್ತು ಈ ಮುಖ್ಯವಾಗಿ ಷಷ್ಠ ಸ್ಥಾನದಲ್ಲಿರುವಂತಹ ರವಿ ಆಗಿರಬಹುದು, ಈ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ, ತೃತೀಯದಲ್ಲಿರುವಂತಹ ಶನಿ ಪರಮಾತ್ಮರು ಕೆಲವೊಂದು ವಿಷಯಗಳ ಅನುಕೂಲತೆ ನೀಡ್ತಾ ಇದ್ದಾರೆ. ಆದರೆ ಎರಡನೇ ಮನೆಯಲ್ಲಿರುವ ರಾಹು ಒಳ್ಳೇದು ಮಾಡ್ತಾರ, ಕುಟುಂಬ ಸಮಸ್ಯೆಗಳಿರುತ್ತೆ ಅಂತ ಹೇಳುವುದಾದರೆ ಅದು ನಿಮ್ಮ ಪರ್ಸನಲ್ ಜಾತಕ ಚಕ್ರವನ್ನು ನೋಡ್ಕೋಬೇಕಾಗಿರುತ್ತೆ. ಇನ್ ಕೇಸ್ ಈಗ ಸದ್ಯಕ್ಕೆ ಅಂದರೆ ಈಗಿನ ಇರುವಂತಹ ಕಾಲಮಾನಕ್ಕೆ ತಕ್ಕಂತೆ ನಿಮ್ಮ ಜಾತಕ ಚಕ್ರದಲ್ಲಿ ದಶೆ, ಅಂತರ್ದಶೆಯಲ್ಲಿ ರಾಹು ದಶೆ, ರಾಹು ಭುಕ್ತಿ ಈ ರೀತಿ ಇದ್ದರೆ ಮಾತ್ರ ಕೆಲವೊಂದು ತೊಂದರೆಗಳಿರುತ್ತೆ. ಇಲ್ಲ ಅಂದರೆ ದ್ವಿತೀಯದಲ್ಲಿರುವಂತಹ ರಾಹು ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇರ್ತಾನೆ, ಕುಟುಂಬ ಸ್ಥಾನದಲ್ಲಿರುವಂತಹ ರಾಹು ಅಂತ ನಾವು ಹೇಳಬಹುದು. ಆದ್ದರಿಂದ ಒಟ್ಟಾಗಿ ನೋಡಿದರೆ ಮಕರ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ನಾವು ಒಳ್ಳೇದು ಮಾಡ್ತೀವಿ ಅಂತ ಈ ಶನಿ ಪರಮಾತ್ಮರು ಆಗಿರ್ಬೋದು, ರವಿ ಆಗಿರ್ಬೋದು, ರಾಹು ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಫಲಗಳನ್ನು ನೀಡ್ತಾ ಇದ್ದಾರೆ. ಆದರೆ ಮಕರ ರಾಶಿಯವರ ಸ್ವಭಾವವನ್ನು ಒಂದ್ಸಾರಿ ನಾವು ವಿಶ್ಲೇಷಣೆ ಮಾಡೋಣ. ಅಂದರೆ ಅವರ ಸ್ವಭಾವ ಯಾವ ರೀತಿ ಇರುತ್ತೆ, ಇವರ ಸ್ವಭಾವ, ಗುಣ, ಜೀವನ ಶೈಲಿ ಅದ್ಭುತವಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಇವರ ಜೀವನ ಶೈಲಿ ಆಗಿರ್ಬೋದು, ಇವರು ನಡ್ಕೊಳ್ಳುವಂತಹ ರೀತಿ ಆಗಿರ್ಬೋದು, ಇವರಲ್ಲಿರುವಂತಹ ಒಂದು ಅರ್ಥ ಮಾಡ್ಕೊಳ್ಳುವಂತಹ, ಬೇಗ ಕಲಿಯುವಂತಹ ಒಂದು ಗುಣ ಆಗಿರ್ಬೋದು, ಮಲ್ಟಿ ಟ್ಯಾಲೆಂಟೆಡ್ ಸ್ಕಿಲ್ಸ್ ಇರ್ಬೋದು, ಏನಂದರೆ ಇವರೊಂದು ಒಂದು ಎಕ್ಸ್ಟ್ರಾರ್ಡಿನರಿ ಸ್ಕಿಲ್ ಏನಂದರೆ, ಅವರು ಏನಾದರೂ ಪ್ರಯತ್ನಕ್ಕೆ ಕೈ ಹಾಕಿದ್ರೆ, ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದನ್ನು ಕಂಪ್ಲೀಟ್ ಮಾಡೋವರೆಗೂ ಮುಗಿ ಮುಗಿಸೋ ಸಮಸ್ಯೆನೇ ಇಲ್ಲ, ವಿಶ್ರಾಂತಿ ತಗೊಳ್ಳೋದಿಲ್ಲ, ನಿದ್ದೆ ಮಾಡೋದಿಲ್ಲ. ಆ ರೀತಿ ಪೂರ್ತಿ ಡೆಡಿಕೇಟೆಡ್ ಆಗಿ ಕಾನ್ಸಂಟ್ರೇಷನ್ ಮಾಡಿ ಆ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡುವಂತಹ ಒಂದು ತಾಳ್ಮೆ ಆಗಿರ್ಬೋದು, ಒಂದು ಛಲ ಆಗಿರ್ಬೋದು, ಒಂದು ಹಠ ಅನ್ನೋದು ಇವರಲ್ಲಿ ನಾವು ಕಾಣಬಹುದು. ಧೈರ್ಯ ವಿಧ ವಿಷಯದಲ್ಲಿ, ಆತ್ಮವಿಶ್ವಾಸ ವಿಷಯದಲ್ಲಿ, ಈ ಆತ್ಮವಿಶ್ವಾಸದ ವಿಷಯದಲ್ಲಿ ಈ ಮಕರ ರಾಶಿಯವರು ಬೇರೆ ರಾಶಿ ಕಂಪೇರ್ ಮಾಡಿದ್ರೆ ಇವರಲ್ಲಿ ಸ್ವಲ್ಪ ಜಾಸ್ತಿ ಧೈರ್ಯ ಇರುತ್ತೆ. ಯಾವುದೇ ಒಂದು ಸಮಸ್ಯೆ ಬಂದ್ರೂ ಅದನ್ನು ನಾನು ಎದುರಿಸ್ತೀನಿ, ಅದನ್ನು ನಾನು ಗೆಲ್ತೀನಿ ಅನ್ನುವಂತಹ ಒಂದು ಹಠ ಇವರಲ್ಲಿ ಜಾಸ್ತಿ ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಟೀಕೆ ಮಾಡುವಂತಹ ಸಂ ಕೆಲವೊಂದು ವ್ಯಕ್ತಿಗಳು ಟೀಕೆ ಮಾಡುವಂತಹ, ಕೆಲವೊಂದು ವಿಷಯಗಳನ್ನು ವ್ಯಂಗ್ಯವಾಗಿ ಮಾತಾಡುವಂತಹ, ಕೆಲವೊಂದು ವಿಷಯಗಳನ್ನು ವಿಮರ್ಶನೆ ಮಾಡುವಂತಹ ಒಂದು ಸ್ವಭಾವವನ್ನು ಹೊಂದಿರೋ ಕಾರಣದಿಂದ ಕೆಲವರ ದೃಷ್ಟಿಯಲ್ಲಿ ಇವರು ಸ್ವಲ್ಪ ದುಷ್ಟ ಸ್ವಭಾವಿಗಳು ಅನ್ನುವಂತಹ ಒಂದು ಮುದ್ರೆ ಅನ್ನೋದು ಇವರ ಜೀವನದಲ್ಲಿ ಕಾಣಬಹುದು. ಆದರೆ ಇವರು ಕ್ಯಾಶುವಲ್ಲಾಗಿ ಏನೋ ತಮಾಷೆಗೆ ಮಾತಾಡಿರ್ತಾರೆ, ಆದರೆ ಅದನ್ನು ತಗೊಳ್ಳುವಂತಹ ವ್ಯಕ್ತಿಗಳು ಇವರನ್ನು ಕೆಲವೊಂದು ಕ್ರೂರ ವ್ಯಕ್ತಿಗಳಾಗಿ ಪರಿಗಣಿಸುವುದಕ್ಕೆ ಕಾರಣವಾಗುತ್ತೆ. ಆದರೆ ಇವರ ಅಂದ್ಕೊಂಡಿರೋ ಅಂದರೆ ಅವರು ತಿಳ್ಕೊರುವಷ್ಟು ವ್ಯಕ್ತಿಗಳೆಲ್ಲ ಶಾಂತ ಸ್ವಭಾವಿಗಳು ಆಗಿರುತ್ತಾರೆ, ನೆಮ್ಮದಿ ನೆಮ್ಮದಸ್ಥರಾಗಿರ್ತಾರೆ. ಆ ಈ ಆ ಪದೇ ಏನಾದರೂ ಬಂದರೆ, ಸಹಾಯ ಅಂತ ಯಾರಾದರೂ ಬಂದರೆ, ಉಪಕಾರ ಬೇಕು ಅಂತ ಯಾರಾದರೂ ಬಂದರೆ ಸಹಾಯ ಮಾಡುವುದಕ್ಕೆ ಸದಾ ಸಿದ್ಧರಾಗಿರ್ತಾರೆ ಮಕರ ರಾಶಿಯವರು. ಮುಖ್ಯವಾಗಿ ಇವರಲ್ಲಿ ಪ್ರೀತಿ, ಅಭಿಮಾನಗಳು, ನಮ್ಮವರು ಅನ್ನುವಂತಹ ಒಂದು ಅಂದರೆ ಯಾರು ಸಿ ಕಾಲೆಳಿತಾರೆ, ವಿಮರ್ಶನೆ ಮಾಡ್ತಾರೆ ಅಂದರೆ ಯಾರು ಯಾರ ಮೇಲೆ ಈಗ ಫ್ರೆಂಡ್ಸಲ್ಲಿ ತುಂಬ ಪ್ರೀತಿ ಇರುತ್ತೆ, ಅಭಿಮಾನ ಇರುತ್ತೆ, ನಮ್ಮವರೇ, ನಾನೇನಾದರೂ ಅಂದ್ರೂ ಏನು ಅಂದ್ಕೊಳ್ಳಲ್ಲ ಅನ್ನುವಂತಹ ಸ್ವಭಾವವನ್ನು ಹೊಂದಿರು ಒಂದು ಆ ಗುಣವನ್ನು ಹೊಂದಿ ಇವ್ರು ಏನಾದರೂ ಒಂದು ಮಾತು ಕಾಲೆಳೆಯುವಂತಹ ಸಂದರ್ಭಗಳು ಮಾತಾಡ್ತಾರೆ. ಬಟ್ ಆಪೋಸಿಟ್ ಪರ್ಸನ್ ಇವ್ರನ್ನ ಆ ರೀತಿ ಅನ್ಕೋಬೇಕಲ್ವಾ? ಆದ್ದರಿಂದ ನೋಡಿ ಈ ರೀತಿ ಸಮಸ್ಯೆಗಳು ಬರುತ್ತೆ. ಆದರೆ ಇವರು ನಮ್ಮವರು ಬೇರೆಯವರು ಆ ರೀತಿ ಇಲ್ಲ, ಸ್ವಲ್ಪ ಪರಿಚಯ ಆದ್ರೂ ತುಂಬ ಪ್ರೀತಿಯ ಅಭಿಮಾನವನ್ನು ತೋರಿಸುವಂತಹ ಗುಣ ಮಕರ ರಾಶಿಯವರಿಗೆ ಇರುತ್ತೆ. ಇನ್ನು ಅದೇ ಯಾವುದಾದ್ರೂ ಒಂದು ಸಂಕಲ್ಪ ಪ್ರಯತ್ನ ಅಂತ ಕೈ ಹಿಡಿದರೆ ಅದನ್ನು ಪೂರ್ತಿ ಮಾಡೋವರೆಗೂ ಕೈ ಬಿಡಲ್ಲ. ಆದರೆ ಕೆಲವೊಂದು ವಿಷಯಗಳನ್ನು ಇವರು ಅದ್ರ ತಂಟೆಗೆ ಹೋಗಲ್ಲ. ಯಾಕಂದರೆ ಇವ್ರಿಗೆ ಇಷ್ಟ ಆಗಬೇಕು, ಈ ಪ್ರಯತ್ನ ಮಾಡ್ತೀನಿ, ಎಷ್ಟೇ ಕಷ್ಟ ಬಂದ್ರೂ ನಾನು ಈ ಸಮಸ್ಯೆಯನ್ನು ಪೂರ್ತಿ ಮಾಡ್ತೀನಿ ಅಂತ ಒಂದು ಆತ್ಮವಿಶ್ವಾಸ ಬರಬೇಕು. ಅಲ್ಲಿ ಅಲ್ಲಿಯವರೆಗೂ ಇವರು ಯಾವುದೇ ವಿಷಯವನ್ನು, ಯಾವುದೇ ಸಮಸ್ಯೆಯನ್ನು ಇವರು ಅಸಲು ಕೇರ್ ಮಾಡೋಲ್ಲ ಅಂತಲೇ ಹೇಳ್ಬೋದು. ಇನ್ನು ಜವಾಬ್ದಾರಿ ವಿಷಯಕ್ಕೆ ಬಂದರೆ ಕುಟುಂಬ ಅಂದ್ರೂ, ಕುಟುಂಬಸ್ಥರಂದ್ರೂ, ಕುಟುಂಬದಲ್ಲಿ ನಿಭಾಯಿಸುವ ಕೆಲವೊಂದು ಜವಾಬ್ದಾರಿಗಳಾಗಿರ್ಬೋದು, ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು, ಇವರಿಗೆ ತುಂಬ ಜಾಸ್ತಿ ಇರುತ್ತೆ. ಕುಟುಂಬಸ್ಥರ ಮೇಲೆ ಪ್ರೀತಿ ಅಭಿಮಾನಗಳು ಜಾಸ್ತಿ ಇಟ್ಕೊಂಡಿರ್ತಾರೆ. ಆದರೆ ರಾಶ್ಯಾಧಿಪತಿ ಶನಿ ಪರಮಾತ್ಮನು ಆಗಿರುವುದರಿಂದ ಮುಖ್ಯವಾಗಿ ಇವರಲ್ಲಿ ಕೆಲವೊಂದು ವಿಷಯಗಳಲ್ಲಿ ಒರಟುತನ, ಮೊಂಡುತನ ಅನ್ನೋದು ನಾವು ಕಾಣಬಹುದು. ಯಾವ ರೀತಿ ಜಾಸ್ತಿ ಇರುತ್ತೆ ಅಂದರೆ, ಸ್ವಲ್ಪ ದ ಯಾವುದೇ ವಿಷಯ ಬಂದ್ರೂ ಸ್ವಲ್ಪ ಮುನ್ನುಗ್ಗುವಂತಹ ಸ್ವಭಾವ ಇರೋದ್ರಿಂದ, ಧೈರ್ಯ ಸಾಹಸಗಳು ಅಧಿಕವಾಗಿ ಇರೋದ್ರಿಂದ ಸ್ವಲ್ಪ ಕೋಪ ಆವೇಶಗಳಿಗೆ ಹೋಗೋದು, ಏನಾದರೂ ಸಣ್ಣ ಏನ ಯಾರಾದರೂ ಸಣ್ಣ ಒಂದು ಮಾತಂದ್ರೂ ಅಲ್ವಾ, ಅಥವಾ ಅವರ ಕುಟುಂಬದ ತಂಟೆಗೆ ಯಾರಾದರೂ ಬಂದ್ರೂ ಈ ಜಗಳಗಳಿಗೆ, ವಿವಾದಕ್ಕೆ, ಸಂಘರ್ಷಣೆಗೆ ಹೋಗುವಂತಹ ಒಂದು ಹೋರಾಟಕ್ಕೆ ಹೋಗುವಂತಹ ಈ ಶಾರ್ಟ್ ಟೆಂಪರ್, ಕ್ಷಣಿಕಾವೇಶದಲ್ಲಿ ಹೋಗುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಆ ರೀತಿ ಒಂದು ಪ್ರೊಟೆಕ್ಟೆಡ್ ಶೀಲ್ಡ್ ಆಗಿ ಅವರ ಫ್ಯಾಮಿಲಿಯನ್ನು ಕಾಪಾಡ್ತಾ ಇರ್ತಾರೆ. ಬಟ್ ಜಗಳಗಳಿಗೆ ಧೈರ್ಯ ಸಾಹಸ ಇರೋದ್ರಿಂದ ಸ್ವಲ್ಪ ಮುಂದೆ ನಿಂತ್ಕೊಂಡಿರ್ತಾರೆ. ಇನ್ನು ಇವರು ಯೋಚನೆ ಮಾಡುವಂತಹ ವಿಧಾನ, ಇವರು ಪ್ಲಾನ್ ಮಾಡುವಂತಹ ಒಂದು ವಿಧಾನ ಆಗಿರ್ಬೋದು. ಇದು ಕೆಲವೊಂದು ಸಂದರ್ಭಗಳಲ್ಲಿ ಎಲ್ಲ ಸ್ಟ್ರಾಟಜೀಸ್ ಅಪ್ಲೈ ಮಾಡ್ತಾರೆ. ಅಂದರೆ ಇವರಿಗೆ ಏನು, ಇವರ ತಂಟೆಗೆ ಬರೋವರೆಗೂ ಏನೂ ಮಾಡಲ್ಲ, ಅಂದರೆ ಇವರ ತಂಟೆಗೆ ಬರದೇ ಇರೋವರೆಗೂ ಏನೂ ಮಾಡಲ್ಲ. ಬಟ್ ಇವರಿಗೆ ತಂಟೆಗೆ ಬಂದರು, ಇವರ ಕುಟುಂಬಸ್ಥರ ವಿಷಯಕ್ಕೆ ಬಂದರು, ಆದ್ದರಿಂದ ತುಂಬ ಯೋಚನೆ ಮಾಡ್ತಿರ್ತಾರೆ, ಯಾವ ರೀತಿ ಅವರಿಗೆ ಪಾಠ ಹೇಳಬೇಕು, ಯಾವ ರೀತಿ ಅವರಿಗೆ ತಕ್ಕಂತೆ ರಿವೆಂಜ್ ಮಾಡ್ಕೋಬೇಕು ಅಂತ. ಕೆಲವೊಮ್ಮೆ ಕೆಟ್ಟ ಯೋಚನೆಗಳು, ಕೆಟ್ಟ ವಿಷಯಗಳ ಬಗ್ಗೆ ಕೂಡ, ಕೆಟ್ಟ ತಂತ್ರಗಳು ಮಾಡುವಂತಹ ವಿಷಯಗಳು ಕೂಡ ಇವರು ಯೋಚನೆ ಮಾಡ್ತಾ ಇರ್ತಾರೆ. ಯಾವ ರೀತಿ ಶತ್ರುವನ್ನ ಮಣಿಸಬೇಕು, ಯಾವ ರೀತಿ ಗುಣಪಾಠ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ಮಕರ ರಾಶಿಯವರು ಎಷ್ಟು ಒಳ್ಳೆಯವರೋ ಅಷ್ಟೇ ರೀತಿಯಲ್ಲಿ ಶತ್ರುಗಳಿಗೆ ಕಂಟಕರಾಗಿರ್ತಾರೆ. ಹುಷಾರಾಗಿರಿ. ವಿಪರೀತವಾಗಿರುವ ಬರ್ತಾ ಇರುವಂತಹ ಕೋಪ ಆಗಿರ್ಬೋದು, ಇವರಿಗೆ ಉದ್ರೇಕ ಆಗಿರ್ಬೋದು. ಇನ್ನು ಏನು ಮಾತಾಡಿದ್ರೂ ಇನ್ನೇನು ಮೇಲಕ್ಕೆ ಬಂದು ಹೊಡಿತಾರೆ ಅನ್ನೋ ರೀತಿಯಲ್ಲಿ ಇವರ ಸ್ವಭಾವ ಇರುತ್ತೆ. ಅಗ್ರೆಸಿವ್ನೆಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಸ್ವಲ್ಪ ಆಪೋಸಿಟ್ ಇರೋರು ಕೂಡ ಸ್ವಲ್ಪ ಹೆದರಿ ಹಿಂದೇಟಾಗ್ತಿರ್ತಾರೆ. ಅಂತಹ ಕೋಪ ಆ ರೀತಿ ವಿಪರೀತವಾಗಿ ಬರ್ತಾ ಇರುತ್ತೆ. ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಇನ್ನು ಕೆಲವೊಂದು ವಿಷಯಗಳಲ್ಲಿ ತುಂಬ ನೆಮ್ಮದಸ್ಥರು. ಯಾವ ರೀತಿ ನೆಮ್ಮದಸ್ಥರು ಅಂದರೆ, ಈಗ ಬೇಗ ಬೇಗ ಎದ್ದೊಳ್ಬೇಕು ಅಂದ್ರೂ ತುಂಬ ಪ್ರಯತ್ನ ಮಾಡಬೇಕು, ಆಫೀಸ್ಗೆ ಹೊರಡ್ಬೇಕಂದ್ರೂ ತುಂಬ ಪ್ರಯ ತುಂಬ ಲೇಸಿನೆಸ್, ಒಂಥರ ಕೈಂಡ್ ಆಫ್ ಲೇಸಿನೆಸ್ ಅನ್ನೋದು ಇವರಲ್ಲಿ ನಾವು ನೋಡ್ಬೋದು. ಮಂಡೇ ಬಂತು ಅಂದರೆ ಇವ್ರಿಗೊಂದು ಇದು ಇದ್ದಂಗೆ, ಒಂದು ಖಂಡ, ಒಂದು ದೋಷ, ಒಂದು ದೊಡ್ಡ ಬಂಡೆ ಏನಾದರೂ ಬೀಳ್ತಾ ಇದೆ ಅಂತಂದರೆ ಆಫೀಸ್ಗೆ ಹೋಗ್ಬೇಕಂದ್ರೂ, ಯಾವುದಾದ್ರೂ ಕೆಲಸ ಮಾಡಬೇಕಂದ್ರೂ ಕೆಲಸ ಕಂಪ್ಲೀಟ್ ಮಾಡಬೇಕು. ಬಟ್ ಕಂಪ್ಲೀಟ್ ಮಾಡೋದಕ್ಕೆ ಆರಂಭ ಮಾಡಿದ್ರೆ ಮತ್ತೆ ಅದನ್ನು ಮುಗಿಸೋ ಮುಗಿಸೋವರೆಗೂ ಬಿಡಲ್ಲ. ಬಟ್ ಆ ಈ ಸೆಲ್ಫ್ ಏನಂತಾರೆ, ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ತಾರಲ್ವ, ಇವ್ರಿಗೆ ಸ್ವಲ್ಪ ಸೆಲ್ಫ್ ಪುಷ್ ಅನ್ನೋದು ಇರಬೇಕಾಗಿರುತ್ತೆ. ಇನ್ನು ಜೀವನದಲ್ಲಿ ಸಾಕಷ್ಟು ಯಶಸ್ಸುಗಳನ್ನು, ಸಾಧನೆಗಳನ್ನು, ಗುರಿಯನ್ನು ಇವರು ಕಂಪ್ಲೀಟ್ ಮಾಡಬೇಕು, ತಲುಪಬೇಕು, ಅಚೀವ್ ಮಾಡಬೇಕು ಅಂದರೆ ಸೆಲ್ಫ್ ಪುಷ್ ಅನ್ನೋದು ಅರ್ ಅಭ್ಯಾಸ ಮಾಡ್ಕೋಬೇಕಾಗಿರುತ್ತೆ. ಅವ್ರಿಗೆ ಅವರೇ ತಿಳ್ಕೊಂಡು ಯಾರೋ ಬರ್ತಾರೆ, ಹೇಳ್ತಾರೆ, ಪ್ರೆಷರ್ ಮಾಡ್ತಾರೆ, ಒತ್ತಡ ಮಾಡ್ತಾರೆ, ಆಮೇಲೆ ನಾವು ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡೋದಕ್ಕಿಂತ ಈ ಆರಂಭದಲ್ಲಿ ಕೆಲವು ಆತಂಕಗಳು, ಸಮಸ್ಯೆಗಳು, ಸ್ವಲ್ಪ ಅನೀಸಿನೆಸ್ ಇದ್ರೂ ಆರಂಭ ಆದಮೇಲೆ ಕಂಪ್ಲೀಟ್ ಆಗೋವರೆಗೂ ಯಾವುದೇ ರೀತಿ ತೊಂದರೆ ಇರೋದಿಲ್ಲ ಇಲ್ಲ. ಆದ್ದರಿಂದ ಸೀರಿಯಸ್ನೆಸ್ ಅನ್ನೋದು ಇರಬೇಕು, ಒಂದು ಸಂಕಲ್ಪ ಬಲ ಅನ್ನೋದು ದೃಢವಾಗಿರಬೇಕು. ಮುಖ್ಯವಾಗಿ ಇವರ ಜೀವನದಲ್ಲಿ ಚೆಡು ಅಂದರೆ ಕೆಟ್ಟ ಸಹವಾಸಗಳು, ಕೆಟ್ಟ ಅಭ್ಯಾಸಗಳು, ಈ ವಿಷಯಗಳಿಗೆ ಅಕಸ್ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯ ಜೀವನ, ಗೌರವ, ಕೀರ್ತಿ, ಹೆಸರು, ಸ್ಥಾನ, ಮಾನ ಎಲ್ಲವನ್ನೂ ಜೀವನದಲ್ಲಿ ಪಡೆಯಬಹುದು. ಯಾವುದೇ ಸಿಚುವೇಶನ್ ಬಂದ್ರೂ ಇವರ ಯೋಚನಾ ಶಕ್ತಿ ಆ ರೀತಿ ಇರುತ್ತೆ, ದುಡುಕುತನ ಆ ರೀತಿ ಇರುತ್ತೆ. ಆದ್ದರಿಂದ ಕೆಲವೊಮ್ಮೆ ಇವರನ್ನ ಫಾಲೋ ಮಾಡುವಂತಹ ಒಂದು ಗ್ಯಾಂಗ್ ಅನ್ನೋದು ಕಟ್ಕೊಂಡಿರ್ತಾರೆ. ಕೆಟ್ಟ ಸಹವಾಸಗಳಿಂದ, ಕೆಟ್ಟ ಅಭ್ಯಾಸಗಳಿಂದ ಜೀವನದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಗೌರವ ಸಮಸ್ಯೆಗಳಾಗಿರ್ಬೋದು ತಗೊಳ್ಳೋದಕ್ಕೆ ಈ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಅಂತಹ ಅಭ್ಯಾಸಗಳಿಗೆ ದೂರ ಇರೋದು ಉತ್ತಮವಾಗಿರುತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಈ ಮಾಸದಲ್ಲಿ ನಾವು ನೋಡುವುದಾದರೆ, ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಹುಣ್ಣಿಮೆ ಆದಮೇಲೆ ಯಾವ ರೀತಿ ಇರುತ್ತೆ ಅಂದರೆ, ಪಂಚಮ ಸ್ಥಾನದಲ್ಲಿ ಐದನೇ ಮನೆಯಲ್ಲಿ ಅಂದರೆ ಸಂತಾನ ಸ್ಥಾನ ಅಂತ ಹೇಳ್ತೀವಲ್ವ, ಈ ಪಂಚಮ ಸ್ಥಾನದಲ್ಲಿ ರವಿ ಬುಧ ಇವರಿಬ್ಬರೂ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕೆಲವೊಂದು ನಿರ್ಧಾರಗಳು ತಗೊಳ್ಳೋದಾಗಿರ್ಬೋದು, ಕೆಲವೊಂದು ಕೆಲಸಗಳು ಮಾಡೋದಾಗಿರ್ಬೋದು, ಗೊತ್ತಿಲ್ಲದೋ ಅಥವಾ ಗೊತ್ತಿಲ್ಲದಿದ್ರೂ ಗೊತ್ತಿದೆ ಅನ್ನುವಂತಹ ತೋರಿಸ್ಕೊಳ್ತಾ ಸ್ವಲ್ಪ ಫೂಲಿಶ್ ಆಗಿ ಬಿಹೇವ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಮಾಡಿರುವಂತಹ ಕೆಲಸ ಬೇರೆಯವ್ರಿಗೆ ಇಷ್ಟ ಆಗದೆ ಆ ಕೆಲಸಗಳನ್ನು ಮತ್ತೆ ಪುನಃ ಪ್ರಾರಂಭ ಮಾಡಬೇಕಾಗಿರುತ್ತೆ. ಆದ್ದರಿಂದ ಮಾಡುವಂತಹ ಯಾವುದಾದ್ರೂ ಆರಂಭ ಮಾಡುವಂತಹ ಕೆಲಸಗಳನ್ನು ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಅನುಭವಸ್ಥರ ಸಲಹೆಗಳನ್ನು ಪಡೆದು ಆರಂಭ ಮಾಡೋದನ್ನೋದು ಸ್ವಲ್ಪ ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ಅಥವಾ ಇದೇ ಫೈನಲ್, ಅವ್ರನ್ನೇನಕ್ಕೆ ಫೋನ್ ಮಾಡಿ ಕೇಳಬೇಕು, ನನಗೆ ಗೊತ್ತು ಈ ವಿಷಯ ಗೊತ್ತು ಅಂದರೆ ಅರ್ಧ ಜ್ಞಾನ ಗೊತ್ತಿರುತ್ತೆ, ಆದ್ರೂ ಪೂರ್ತಿ ಗೊತ್ತು ಅನ್ನುವಂತಹ ಒಂದು ಪೂರ್ತಿ ಓವರ್ ಕಾನ್ಫಿಡೆನ್ಸ್ ಅನ್ನೋದು ಬೇಡ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಈ ಮಾಸದಲ್ಲಿ ರವಿ ಬುಧ ಪಂಚಮದಲ್ಲಿರೋದ್ರಿಂದ ಖರ್ಚುಗಳು ಕೂಡ ಕೆಲವೊಮ್ಮೆ ಮಿತಿ ಮೀರಿ, ಅಂದರೆ ಸ್ವಲ್ಪ ಅವಶ್ಯಕ್ಕೆ ಮೀರಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಈ ಮಾಸದಲ್ಲಿ ಈ ಕಲಾರಂಗದಲ್ಲಿರುವಂತಹ ಸಂಗೀತ, ನೃತ್ಯ, ಸಿನಿಮಾ, ಸೀರಿಯಲ್ ಈ ರೀತಿ ಕಲಾಕ್ಷೇತ್ರಗಳಲ್ಲಿ ಅಂದರೆ ವೃತ್ತಿಗಳನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಾಗಿರಬಹುದು, ನಾಟಕ ರಂಗದಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರುವಂತಹ ಗಣ್ಯರಾಗಿರಬಹುದು. ಇವರು ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಆತ್ರಕ್ಕೆ ಬಿದ್ದು ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ಕೆಲವೊಂದು ನಿರ್ಧಾರಗಳ ಮುಖಾಂತರ ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ, ನಿಮ್ಮ ಹೆಸರು ಕೆಡುವಂತಹ ಸಂದರ್ಭಗಳು ಬರಬಹುದು. ಪ್ರತಿಯೊಂದು ನಿರ್ಧಾರವು, ಪ್ರತಿಯೊಂದು ಕೆಲಸವೂ ನೀವು ತಾಳ್ಮೆಯಿಂದ ಮಾಡುವುದು, ಮಾತಿನ ಬಗ್ಗೆ ಗಮನ ಇರೋದನ್ನೋದು ಮುಖ್ಯವಾಗಿ ಈ ಹತ್ತನೇ ತಾರೀಕು ಮೇಲೆ ಕೆಲವೊಂದು ವಿಷಯಗಳಲ್ಲಿ ನೀವು ಜೋಪಾನವಾಗಿರಬೇಕಾಗಿರುತ್ತೆ. ಅದೇ ರೀತಿ ಈ ಗೌರ್ಮೆಂಟ್ ಸೆಕ್ಟಾರಲ್ಲಿ ಅಂದರೆ ಈ ಸರ್ಕಾರಿ ಉದ್ಯೋಗಗಳಾಗಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ ಸಂಸ್ಥೆಗಳಲ್ಲಿ ವರ್ಕ್ ಮಾಡ್ತಾ ಇರುವಂತಹವರಾಗಿರ್ಬೋದು, ಕೆಲವೊಂದು ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಕೆಲವು ದಿನಗಳು ಅದ್ಭುತವಾಗಿರುತ್ತೆ, ಕೆಲವು ದಿನಗಳು ಸ್ವಲ್ಪ ಒತ್ತಡದಿಂದ ಕೂಡಿರುವಂತಹ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಮಾನಸಿಕ ಪ್ರಶಾಂತತೆಯಿಂದ ನಿಧಾನವಾಗಿ ತಾಳ್ಮೆಯಿಂದ ಕೆಲಸಗಳನ್ನು ಪೂರ್ತಿ ಮಾಡಿಕೊಳ್ಳಿ. ಅದೇ ರೀತಿ ಆರೋಗ್ಯ ಯಾವ ರೀತಿ ಇದೆ ಅನ್ನೋ ನೀವು ನೋಡುವುದಾದರೆ, ಎಕ್ಕು ಜಾಸ್ತಿ ಈ ಮಾಸದಲ್ಲಿ ನೀವು ಅನಾವಶ್ಯಕವಾಗಿ ಘರ್ಷಣೆಗೆ ಅಥವಾ ಹೋರಾಟಕ್ಕೆ ಅಥವಾ ವಾಗ್ವಿವಾದಗಳಿಗೆ, ಆರ್ಗ್ಯುಮೆಂಟ್ಸ್ಗೆ ಇಳಿ ಇಳಿಯೋಕ್ಕೆ ಹೋಗಬೇಡಿ. ಅಗ್ರೆಸಿವ್ನೆಸ್ ಬೇಡ. ನೀವು ಕಿರಿಚಾಡೋದು, ರೇಗಾಡೋದು, ಈ ರೀತಿಯಿಂದ ಕೆಲವೊಂದು ಆರೋಗ್ಯ ಸಮಸ್ಯೆಗಳನ್ನೋದು ನಿಮಗೆ ಜಾಸ್ತಿ, ಮಾನಸಿಕ ಆತಂಕ, ಅದರಿಂದ ರಕ್ತದೊತ್ತಡ ಇತ್ಯಾದಿ ವಿಷಯಗಳಲ್ಲಿ ಸ್ವಲ್ಪ ನೀವು ಆರೋಗ್ಯದಲ್ಲಿ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಇನ್ ಕೇಸ್ ಆರ್ಗ್ಯುಮೆಂಟ್ ಮಾಡುವಂತಹ ಚಾನ್ಸ್ ಅವಕಾಶ ಬಂದರೆ ಇದೆ ಅಂದರೆ ಆ ಸ್ಥಳದಿಂದ ದೂರವಾಗಿ ಎಲ್ಲಾದರೂ ನೆಮ್ಮದಿ ಇರುವಂತಹ ಪ್ಲೇಸ್ಗೆ ಹೋಗ್ಬಿಡಿ. ಈ ಮಾಸದಲ್ಲಿ ಅಂದರೆ ಈ ಪರ್ಟಿಕ್ಯುಲರ್ ಹುಣ್ಣಿಮೆ ನಂತರ ಕೆಲವೊಂದು ದಿನಗಳು ಯೋಗ, ಧ್ಯಾನ, ಮೆಡಿಟೇಷನ್ ಅಂತಹ ವಿಷಯಗಳಿಗೆ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಪ್ರಶಾಂತ ಚಿತ್ತವನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಶತ್ರು ಬಾಧೆಗಳು ಯಾವ ರೀತಿ ಇರುತ್ತೆ? ಯಾಕಂದರೆ ಮಕರ ರಾಶಿಯವರಿಗೆ ಇವರಿಗಿರುವಂತಹ ಒಂದು ಒರಟುತನ ಆಗಿರ್ಬೋದು, ಜಗಳಕ್ಕೆ ಹೋಗುವಂತಹ ಸ್ವಭಾವ ಆಗಿರ್ಬೋದು, ಕೋಪ ದ್ವೇಷದಿಂದ ಇವರಲ್ಲಿ ಏನಾದರೂ ಆಸ್ತಿಗಳು ಮಾಡಿ ಮಾಡಿ ಮಾಡಿರ್ತಾರೆ ಅಂದರೆ ಶತ್ರುಗಳನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಆದ್ದರಿಂದ ಈ ರಹಸ್ಯ ಶತ್ರುಗಳ ಭಯ ಕಾಡ್ತಾ ಇರುತ್ತೆ. ಯಾವ ಟೈಮಲ್ಲಿ ಏನು ಮಾಡ್ತಾರೋ, ಯಾವ ಟೈಮಲ್ಲಿ ಯಾವ ರೀತಿ ವಿಷಯದಲ್ಲಿ ಆತಂಕ ನೀಡ್ತಾರೋ ಅಂತಹ ಒಂದು ಭಯ ಕಾಡ್ತಾ ಇರುತ್ತೆ. ನಿಮ್ಮ ತುಂಬ ನಂಬಿದವರಂತಹ ಕೆಲವೊಂದು ವ್ಯಕ್ತಿಗಳಿಂದ ಕೆಲವೊಂದು ವಿಷಯಗಳಲ್ಲಿ ನಂಬಿಕೆ ದ್ರೋಹಿಗಳು ಆಗುವಂತಹ ಸಮಸ್ಯೆಗಳಾಗಿರ್ಬೋದು. ಈ ಸಮಸ್ಯೆಗಳನ್ನು ನಿಭಾಯಿಸೋದಕ್ಕೆ ಬೇಕಾಗಿರುವಂತಹ ತಾಳ್ಮೆ, ಆ ತಾಳ್ಮೆಗೆ ಮುಖ್ಯವಾಗಿ ಆರೋಗ್ಯ ಚೆನ್ನಾಗಿರಬೇಕು. ಆದ್ದರಿಂದ ಅನಾರೋಗ್ಯ ಸಮಸ್ಯೆಗಳು, ಇನ್ನು ಏನಾದರೂ ಸಾಲ ಕೊಟ್ಟಿರೋರು ಏನಾದರೂ ಬಂದು ಮನೆಯಲ್ಲಿ ಥರ ಬಂದು ಸ್ವಲ್ಪ ಪ್ರೆಷರ್ ಮಾಡೋದು, ಫೋನ್ ಮಾಡಿ ಪದೇ ಪದೇ ಫೋನ್ ಮಾಡೋದು, ಒತ್ತಡ ನೀಡೋದು, ಈ ರೀತಿ ಸಮಸ್ಯೆಗಳು, ಅನಾವಶ್ಯಕವಾಗಿ ಕೆಲವೊಂದು ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ರಿಯಲ್ ಎಸ್ಟೇಟ್ ಫೀಲ್ಡಲ್ಲಾಗಿರ್ಬೋದು, ಮಾರ್ಕೆಟಿಂಗ್ ಫೀಲ್ಡಲ್ಲಾಗಿರ್ಬೋದು, ಸ್ವಲ್ಪ ಈ ತಿಂಗಳು ಈ ಮಾಸದಲ್ಲಿ ನೆಕ್ಸ್ಟ್ ಹುಣ್ಣಿಮೆ ಬರೋವರೆಗೂ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆ ಅನ್ನೋದು ಮುಖ್ಯ.
ಇದ್ದ ಇರುವಂತಹ ಸಿಚುವೇಶನನ್ನು, ಇರುವಂತಹ ಸಂದರ್ಭಗಳನ್ನು ನೀವು ಸ್ವಲ್ಪ ಪ್ರಾಮಾಣಿಕತೆಯಿಂದ ಬೇರೆ ವ್ಯಕ್ತಿಗೆ ಅರ್ಥ ಮಾಡಿಸುವ ರೀತಿಯಲ್ಲಿ ಹೇಳುವುದರಿಂದ ಕೆಲವೊಂದು ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬಹುದು. ಮುಖ್ಯವಾಗಿ ಮಕರ ರಾಶಿಯವರಿಗೆ ಒಂದು ವಿಷಯ, ಒಬ್ಬ ಸ್ತ್ರೀ ಮುಖಾಂತರ ಈ ಸ ಈ ಮಾಸದಲ್ಲಿ ಕೆಲವೊಂದು ಸಮಸ್ಯೆಗಳುಂಟಾಗುವಂತಹ ಸಂದರ್ಭಗಳು ಬರಬಹುದು. ಅಂದರೆ ಆ ಸ್ತ್ರೀ ಮುಖ್ಯವಾಗಿ ಮಕರ ರಾಶಿ ಸ್ತ್ರೀಯರಾದರೆ ಆ ಪ್ಲೇಸಲ್ಲಿ ಪುರುಷ ಇರ್ತಾರೆ. ಆದ್ದರಿಂದ ಒಬ್ಬ ಸ್ತ್ರೀ ಅಥವಾ ಒಬ್ಬ ಪುರುಷ ನಿಮ್ಮ ಜೀವನದಲ್ಲಿ ಕೆಲವೊಂದು ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಇವರು ಕಾರಣವಾಗಬಹುದು. ಆದ್ದರಿಂದ ಅವರೊಂದಿಗೆ ನೀವು ವರ್ತನೆ ಮಾಡುವಂತಹ ಸಂದರ್ಭವಾಗಿ ಯಾವ ರೀತಿ ಇರುತ್ತಂದರೆ, ನಾನು ಏನೋ ಒಳ್ಳೇದು ಮಾಡೋಕ್ಕೆ ಹೋದೆ, ಅದು ಬಂದು ನನ್ನ ತಲೆಗೆ ಸುತ್ತಕೊಳ್ತು ಅನ್ನುವ ರೀತಿಯಲ್ಲಿ ಏನೋ ನಿಮ್ಮಲ್ಲಿರುವಂತಹ ಒಂದು ಪರೋಪಕಾರ ಸಹಾಯದಿಂದ ಏನೋ ಒಳ್ಳೇದು ಮಾಡೋಕ್ಕೆ ಹೋಗ್ತಾರೆ ಹೋಗ್ತೀರಾ, ಆದ್ದರಿಂದ ಅದು ರಿವರ್ಸ್ ನಿಮಗೆ ಹೊಡೆಯುತ್ತೆ. ಆದ್ದರಿಂದ ಈ ಸ್ತ್ರೀ ಪು ವಿಷಯದಲ್ಲಿ ಅವರು ಮಾಡುವಂತಹ ಸಹಾಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಸ್ವಲ್ಪ ಈ ವ್ಯಾವಹಾರಿಕ ಜ್ಞಾನವನ್ನು ಅತ್ಯವಸರ ಸಂದರ್ಭದಲ್ಲಿ ಮಾಡಲೇಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವ್ಯಕ್ತಿಗಳ ಸಹಕಾರವನ್ನು ನೀವು ತಗೊಳ್ಳಿ, ನೀವೊಬ್ಬರೇ ಸಹಾಯವನ್ನು ಮಾಡೋಕ್ಕೆ ಹೋಗಬೇಡಿ. ಆದ್ದರಿಂದ ಈ ಸ್ತ್ರೀ ಮುಖಾಂತರ ಕೆಲವೊಂದು ತೊಂದರೆಗಳು ಆಗುವಂತಹ ಸಾಧ್ಯತೆ ಇದೆ, ಹುಷಾರಾಗಿರಬೇಕಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಪ್ರೀತಿ, ಪ್ರೇಮ ವ್ಯವಹಾರಗಳಲ್ಲಿರುವಂತಹ ವ್ಯಕ್ತಿಗಳು, ಇನ್ನೇನು ಜೂನ್ ಹತ್ತು ಇಲ್ಲಿಂದ ಮುಹೂರ್ತಗಳೇ ಇಲ್ಲ ಅಲ್ವಾ, ಇನ್ನು ಹದಿನೈದು ದಿನಗಳಲ್ಲಿ ಆಷಾಢ ಮಾಸ, ಈಗ ಗುರುಮೌಢ್ಯಮಿ ಆರಂಭವಾಗಿದೆ, ಇನ್ನು ಯಾವುದೇ ರೀತಿ ಶುಭ ಕಾರ್ಯಗಳು ಮಾಡೋಂಗಿಲ್ಲ. ಈ ಪ್ರೀತಿ ಪ್ರೇಮ ವ್ಯವಹಾರಗಳು ಮಾ ಇಲ್ಲಿರುವಂತಹ ವ್ಯಕ್ತಿಗಳು ಕೂಡ ಈ ಸಂದರ್ಭದಲ್ಲಿ ಅವರ ಅನುಮೋದನೆಯನ್ನು ಪಡೆಯದೆ ಈ ಮಕರ ರಾಶಿಯಲ್ಲಿ ಕೆಲವೊಂದು ಜನ ಹೋಗಿ ರಹಸ್ಯವಾಗಿ ಮಾ ಅಂದರೆ ವಿವಾಹ ಮಾಡಿಕೊಳ್ಳೋದಾಗಿರ್ಬೋದು, ಮನೆಯಲ್ಲಿ ಗೊತ್ತಾಗದೆ ಮದುವೆಗಳು ಮಾಡ್ಕೋಬೋ ವಿವಾಹವನ್ನು ಮಾಡ್ಕೊಳ್ಳೋದಾಗಿರ್ಬೋದು, ದೂ ಅಂದರೆ ಕುಟುಂಬಕ್ಕೆ ದೂರವಾಗಿ ನಿವಾಸ ಮಾಡೋದಾಗಿರ್ಬೋದು, ಲಿವ್ ಇನ್ ರಿಲೇಷನ್ಶಿಪ್ಸು ಏನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನೀವು ಈ ರೀತಿ ಏನಾದರೂ ವಿಷಯಗಳನ್ನು ನಡೆದರೆ ಅದು ಕೇವಲ ಒಂದು ಮೂರು ದಿನಗಳ ಸಂಭ್ರಮ ಮಾತ್ರ ಆಗಿರುತ್ತೆ. ಜೀವನ ಪರ್ಯಂತವೂ ಇದರ ಪರಿಣಾಮಗಳನ್ನು ಅನುಭವಿಸುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಆದಷ್ಟು ನೀವು ನಿಮ್ಮ ಹಿರಿಯರ ಅನುಮೋದನೆ ತಗೊಂಡು ಅಥವಾ ಕೆಲವೊಂದು ಕಾಲ ಅಂದರೆ ಕೆಲವೊಂದು ಒಂದೆರಡು ಮೂರು ತಿಂಗಳು ವೆಯ್ಟ್ ಮಾಡಿ, ಪರ್ಮಿಷನ್ಗೋಸ್ಕರ ವೆಯ್ಟ್ ಮಾಡಿ ಮುಂದುವರಿಯೋದು ಅನ್ನೋದು ಉತ್ತಮವಾಗಿರುತ್ತೆ. ಇನ್ನು ಆರೋಗ್ಯ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಯೋ ಅತಿಯಾಗಿ ಯೋಚನೆ ಮಾಡೋದ್ರಿಂದ ಮೈಗ್ರೇನ್ ಇತ್ಯಾದಿ ಶಿರೋ ವೇದನೆ ಆಗಿರ್ಬೋದು, ತಲೆನೋವಾಗಿರ್ಬೋದು, ಉದರಕ್ಕೆ ಸಂಬಂಧಪಟ್ಟಿರುವಂಥ ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳಾಗಿರಬಹುದು. ಈ ರೀತಿ ಆರಂಭವಾಗುವಂತಹ ಸೂಚನೆಗಳಿದೆ. ಅಂದರೆ ಈ ವ ಈ ಮಾಸದಲ್ಲಿ ಈ ಹುಣ್ಣಿಮೆ ಆದಮೇಲೆ ಬರುತ್ತಾ ಅಂದರೆ ಕೆಲವೊಂದು ಲಕ್ಷಣಗಳ ಮುಖಾಂತರ ಆರಂಭವಾಗುತ್ತೆ. ಸ್ವಲ್ಪ ಈ ರೀತಿ ಸೂಚನೆಗಳು ಕಂಡು ಕಂಡು ಬಂದ ತಕ್ಷಣ ಅದಕ್ಕೆ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟನ್ನು, ಚಿಕಿತ್ಸೆಯನ್ನು ಪಡೆಯೋದು ಉತ್ತಮವಾಗಿರುತ್ತೆ. ಇನ್ನು ಹೊಸ ಪ್ರಯಾಣಗಳು, ವಿದೇಶಿ ಪ್ರಯತ್ನಗಳು, ವಿದೇಶಿ ವ್ಯಾಪಾರಗಳು ಒಂದು ತಿಂಗಳ ಕಾಲ ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ಸದ್ಯಕ್ಕೆ ಬೇಡ. ಯಾವುದಾದ್ರೂ ವ್ಯಾಪಾರದಲ್ಲಿ ಹೊಸದಾಗಿ ಹೂಡಿಕೆ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ವ್ಯಾಪಾರ ವಿಸ್ತರಣೆ ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಿ ಸ್ವಲ್ಪ ಈ ಯೋಚನೆ ಮಾಡಿಬಿಟ್ಟು ಮಾಡಬೇಕು. ಇನ್ನೇ ಮಾಡಲೇಬೇಕು, ಅಮೌಂಟ್ ಬಂದಿದೆ, ಇದ್ದರೆ ಖರ್ಚಾಗ್ಬಿಡುತ್ತೆ ಅನ್ನುವಂಥ ಸಂದರ್ಭಗಳಲ್ಲಿ ಈ ಹೂಡಿಕೆಯನ್ನು ಗೋಲ್ಡ್ ಮೇಲೆ ಮಾಡಿ. ಗೋಲ್ಡ್ ಮೇಲೆ ಮಾಡಿದ್ರೆ ಯಾವತ್ತಿಗೂ ಲಾಭನೇ. ಸೊ ಆದ್ದರಿಂದ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಆದ್ದರಿಂದ ಸಾಕಷ್ಟು ಹಣಕಾಸಿನ ವಿಷಯಗಳಲ್ಲಿ ಕೆಲ ನೀವು ತಗೊಳ್ಳುವಂತಹ ನಿರ್ಧಾರಗಳು ಓನಾಗಿ ತಗೊಳ್ಳೋದಕ್ಕಿಂತ ಸ್ವಲ್ಪ ನಿಮ್ಮ ಕುಟುಂಬಸ್ಥರು, ನಿಮ್ಮ ಕುಟುಂಬ ಸದಸ್ಯರು, ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಚರ್ಚೆ ಮಾಡಿ ತಗೊಳ್ಳೋದ್ರಿಂದ ಕೆಲವೊಂದು ವಿಷಯಗಳು ಅನುಕೂಲವಾಗ್ತಿದೆ. ಆದರೂ ನಿಮ್ಮ ಆವೇಶ, ಕೋಪ, ಈ ಕೆಲವೊಂದು ವಿಷಯಗಳನ್ನು ತಾಳ್ಮೆ ಇಂದ ಇವನ್ನು ಎದುರಿಸಿ ನಿಮ್ಮ ಜೀವನವನ್ನು ಮತ್ತಷ್ಟು ಸುಖಮಯ ಮಾಡಿಕೊಳ್ಳಿ. ಉತ್ತಮ ಪರಿಹಾರಕ್ಕೋಸ್ಕರ ಮುಖ್ಯವಾಗಿ ಶ್ರೀ ರಾಹುಗ್ರಹದ ಅನುಗ್ರಹಕ್ಕೋಸ್ಕರ ಪ್ರತಿ ಶುಕ್ರವಾರ ಈ ಮಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಕುಜಕ್ಕೆ ಸಂಬಂಧಪಟ್ಟಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವುದಾಗಿರ್ಬೋದು, ರಾಹುಕ್ಕೆ ಸಂಬಂಧಪಟ್ಟಿರುವಂತಹ ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸುವಂತಹ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ಶುಭ ಪರಿಣಾಮಗಳು ನಡೆಯುತ್ತೆ ಅಂತ ಹೇಳ್ತಾ ನಾ ಈ ಹೇಳಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.